ಆತ್ಮೀಯ ಸ್ನೇಹಿತರೆ, ನಾವಿಂದು ಅಂಜೂರ ಹಣ್ಣಿನ ಕೋಲೆ ಅಂದ್ರೆ ಅದರ ಟೊಂಗೆಯನ್ನು ಹಚ್ಚೋಣ. ಇದು ಅಂ ಅಂಟಿನ ಅಂಶವನ್ನು ಹೊಂದಿರುವುದರಿಂದ ಆ ಕೋಲೆ ಅಂದ್ರೆ ಆ ಒಂದು ಖಂಡವು ಸಸಿಯಾಗಿ ಬೆಳೆಯುತ್ತದೆ. ಬನ್ನಿ, ಪರಿಸರವನ್ನು ಬೆಳೆಸೋಣ, ಪರಿಸರವನ್ನು ಉಳಿಸೋಣ. ಇದನ್ನೇ ಮೇಲ್ಮುಖವಾಗಿ ಈ ರೀತಿ ಇಟ್ಟರೆ ಆಯಿತು, ಸಿಗಿಯುತ್ತೆ. ಕೆಸರಿನಲ್ಲಿರ್ತಕ್ಕಂಥ ಒಂದು ರಜ್ಜನ್ನು ಆ ಕೋಲೆ ಟೊಂಗೆ ಮೇಲೆ ಹಾಕಿದ್ರು ಹಚ್ಚುವುದರಿಂದ ಆ ಟೊಂಗೆ ಬೇಗ ಒಣಗುವುದಿಲ್ಲ. ಕೊನೆಗೆ ನೀರನ್ನು ಹಾಕಿದರೆ ಮುಗಿಯಿತು. ಇಷ್ಟೇ ಸಿಂಪಲ್ ಆಗಿ.